ದಾವಣಗೆರೆ ಜಿಲ್ಲಾ ಮಾದಿಗ ಮಹಾಸಭಾ ದಾವಣಗೆರೆ ಒಳ ಮೀಸಲಾತಿ ವಿಜಯೋತ್ಸವ ದಿನಾಂಕ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಶನಿವಾರ, ಸಮಯ ಬೆಳಗ್ಗೆ ಹನ್ನೊಂದು ಗಂಟೆಗೆ, ಸ್ಥಳ ಶ್ರೀಮತಿ ರಾಧಮ್ಮ ಚನ್ನಗಿರಿ ರಂಗಪ್ಪ ರಂಗಮಂದಿರ, ಮಹಾನಗರ ಪಾಲಿಕೆ ಆವರಣ, ದಾವಣಗೆರೆ. ಇವರು ಹಮ್ಮಿಕೊಂಡಿರ್ತಕ್ಕಂಥ ಈ ಒಳ ಮೀಸಲಾತಿ ವಿಜಯೋತ್ಸವದಲ್ಲಿ ನಮ್ಮ ಚನ್ನಗಿರಿಯ ತಾಲೂಕಿನ ಎಲ್ಲ ಮಾದಿಗ ಸಮಾಜದ ಬಂಧುಗಳು ಅವತ್ತಿನ ದಿನ ದಾವಣಗೆರೆ ಆ, ಈ ವಿಜಯೋತ್ಸವಕ್ಕೆ ಎಲ್ಲರೂ ಕೂಡ ಆಗಮಿಸಬೇಕಾಗಿ ಆಗಮಿಸಬೇಕು. ಯಾಕೆ ಉದ್ದೇಶ ಇಷ್ಟೆಯಾ? ಸುಮಾರು ಈಗ ಒಂದು ಎಪ್ಪತ್ತು ಎಪ್ಪತ್ತೈದು ವರ್ಷಗಳ ಸ್ವತಂತ್ರ ಬಂದ ಇತ್ತೀಚಿನ ದಿನಗಳವರೆಗೂ ಕೂಡ ನಮ್ಮ ಮಾದಿಗ ಸಮಾಜಕ್ಕೆ ಒಳ ಮೀಸಲಾತಿಯ ಅವಶ್ಯಕತೆ ಬಹಳ ಇತ್ತು. ಕಾರಣ ಯಾಕೆ ಅಂತಂತೇಳಿದ್ರೆ, ಈ ಸ್ಪ- ಕೆಲವೇ ಈ ಸಹೋದರ ಸಮಾಜಗಳು ಅವು ಆರ್ಥಿಕವಾಗಿ, ಸಾಮಾಜಿಕವಾಗಿ ಮತ್ತು ರಾಜಕೀಯವಾಗಿ ಆ, ಪ್ರಾಬಲ್ಯವನ್ನು ಹೊಂದಿರತಕ್ಕಂಥ ಈ ಸ್ಪೃಶ್ಯ ಸಮಾಜಗಳು ಈ ಮಾದಿಗ ಸಮಾಜದ ಈ ಎಲ್ಲ ಮೀಸಲಾತಿಯನ್ನ ಕಬಳಿಸ್ತಕ್ಕಂಥ ಒಂದು ವ್ಯವಸ್ಥೆ ಆ, ಅದು ಆ, ನಿರಂತರವಾಗಿ ನಡೀತಾ ಇರ್ತಕ್ಕಂಥ ಆ, ಘಟನೆ ಆಗಿತ್ತು. ಹಾಗಾಗಿ ಈ ನಮ್ಮ ಮಾದಿಗ ಸಮಾಜದ ಹೋರಾಟಗಾರರು, ಪ್ರಗತಿಪರ ಚಿಂತಕರು, ಆಮೇಲೆ ಮತ್ತೆ ರಾಜಕೀಯ ಧುರೀಣರು, ಇವರು ಮೂವತ್ತು ಮೂವತ್ತೈದು ವರ್ಷಗಳಿಂದ ಈ ಒಳ ಮೀಸಲಾತಿಯ ಪರಿಕಲ್ಪನೆಯಲ್ಲಿ ಆ, ಹೋರಾಟ ಮಾಡ್ಕೊಳ್ತಾ ಬಂದಿದ್ದಾರೆ. ದಾವಣಗೆರೆ, ಆ, ಇದು ಆ, ಬೆಳಗ ಬೆಳಗಾವಿಯಲ್ಲಿ ಹಮ್ಮಿಕೊಂಡಿರ್ತಕ್ಕಂಥ ಸ್ಟ್- ಪ್ರತಿಭಟನೆ, ಆಮೇಲೆ ಬೆಂಗಳೂರು ಫ್ರೀಡಂ ಪಾರ್ಕಿಂದ ವಿಧಾನಸೌಧದವರೆಗೆ ಹಮ್ಮಿಕೊಂಡಿರ್ತಕ್ಕಂಥ ಪ್ರತಿಭಟನೆ, ಆಮೇಲೆ ಮತ್ತೆ ಆ, ಹುಬ್ಳಿ ಮಾದಿಗ ಸಮಾವೇಶ, ಇವನ್ನೆಲ್ಲ ಇವು ಇವೆಲ್ಲದರ ಹೋರಾಟದ ಪ್ರತಿಫಲವಾಗಿ ಆ, ನಮಗೆ ಹತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರ ಕರ್ನಾಟಕ ಸರ್ಕಾರದ ವಿಶೇಷ ಸಚಿವ ಸಂಪುಟ ಸಭೆಯಲ್ಲಿ ಮಾದಿಗ ಸಮಾಜ ಮಾದಿಗ ಸಮಾಜಕ್ಕೆ ಆ, ಆರು ಪರ್ಸೆಂಟು ಹಾಗೂ ಬಲಗೈ ಈ ಛಲವಾದಿ ಸಮಾಜಕ್ಕೆ ಆರು ಪರ್ಸೆಂಟು ಹಾಗೂ ಆ, ಸ್ಪೃಶ್ಯ ಸಮಾಜಕ್ಕೆ ಐದು ಪರ್ಸೆಂಟು ಇವನ್ನ ವರ್ಗೀಕರಣ ಮಾಡಿ, ಆ ಈ ವರ್ಗೀಕರಣದ ಈ ನಿಯಮಾವಳಿಯನ್ನು ಅನುಷ್ಠಾನಗೊಳಿಸುವಂತೆ ಒತ್ತಾಯ ಮಾಡುವುದರ ಮುಖಾಂತರ ದಿನಾಂಕ ಆ, ಹದಿಮೂರು ಆ, ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರ ಆ, ದಿನಾಂಕದಂದು ದಾವಣಗೆರೆಯ ಈ ಅಂಬೇಡ್ಕರ್ ವೃತ್ತದಿಂದ ಮಹಾನಗರ ಪಾಲಿಕೆಯವರೆಗೂ ಆ, ಒಂದು ಆ, ಮೆರವಣಿಗೆ ಯಾತ್ರೆಯ ಮುಖಾಂತರ ಆ, ಆ, ಇದನ್ನ ಕ- ಒಂದು ಕಾರ್ಯಕ್ರಮನ ಆಯೋಜನೆ ಮಾಡಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಎಲ್ಲ ಈ ತಾಲೂಕಿನ ಎಲ್ಲ ತಾಲೂಕಿನ ದಾವಣಗೆರೆಯ ಜಿಲ್ಲೆಯ ಎಲ್ಲ ತಾಲೂಕಿನ ಮಾದಿಗ ಸಮಾಜದ ಬಂಧುಗಳು, ಆಮೇಲೆ ಮತ್ತೆ ವಿದ್ಯಾರ್ಥಿಗಳು, ಆ, ಆಮೇಲೆ ಮತ್ತೆ ಚಿಂತಕರು ಈ ಸಭೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕೆಂದು ನಾನು ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೀನಿ ಬಂಧುಗಳೇ. Satisfied satisfied.
ಸ್ಯಾಟಿಸ್ಫೈಡ್.
ಸ್ಯಾಟಿಸ್ಫೈಡ್.
ಈಗ ನಾನು ಹೇಳ್ತೀನಿ ಬಿಡಪ್ಪ, ಇರೋದು ಹದಿನೇಳು ಪರ್ಸೆಂಟು. ಅಲ್ಲಿ ಏನಿದೆ, ನಾಗಮೋಹನ್ ದಾಸ್ ಅವರು ವರದಿ ಕೊಟ್ಟಾಗ ಇಲ್ಲಿವರೆಗೂ ಸವಲತ್ತನ್ನ ಯಾರು ಹೆಚ್ಚಿಗೆ ಪಡೆದಿದ್ದಾರೆ ಅವರಿಗೆ ಸ್ವಲ್ಪ ಕಡಿಮೆ ಪರ್ಸೆಂಟೇಜ್ ಅನ್ನು ಕೊಟ್ಟು, ಇದುವರೆಗೂ ನಾವು ಐವತ್ ಸಾವಿರದ ಒಂಬೈನೂರ ಐವತ್ತೆರಡರಿಂದ ಈವರೆಗೂ ಸೌಲಭ್ಯಗಳನ್ನ ಪಡೆಯುವಲ್ಲಿ ಹಿಂದೆ ಬಿದ್ದಂತ ಮಾದಿಗ ಸಂಬಂಧಿತ ಜಾತಿಗಳು ಮತ್ತು ಅಲೆಮಾರಿಗಳಿಗೆ ಹೆಚ್ಚಿನ ಅವಕಾಶವನ್ನು ಕೊಡಬೇಕು ಅಂತೇಳಿ ಅವರು ವರದಿ ಕೊಟ್ಟಿದ್ರಿಂದ ಅದರ ಆಧಾರದ ಮೇಲೆ ಮೀಸಲಾತಿಯನ್ನ ಹಂಚಿದ್ದಾರೆ.
ಐದು ವರ್ಗೀಕರಣ.
ಈಗ ಸರ್,
ಆ ಐದು ವರ್ಗೀಕರಣದಲ್ಲಿ ಕೊಟ್ಟಿದ್ರು ಅವರು. ಅಲೆಮಾರಿಗಳಿಗೆ ಒಂದ್ ಪರ್ಸೆಂಟು, ಎ ಕೆ ಮತ್ತು ಎ ಡಿ ಆದಿ ಆಂಧ್ರ ಅನ್ನೋರಿಗೆ ಒಂದ್ ಪರ್ಸೆಂಟ್ ಕೊಟ್ಟು ಇನ್ನ ನಾಲ್ಕು ಭಾಗ ಒಟ್ಟು ಐದು ಭಾಗ ಮಾಡಿದ್ರು ಅವರು. ಅದನ್ನ ಸರ್ಕಾರ ಸ್ವಲ್ಪ ಮಾರ್ಪಾಡು ಮಾಡಿ ಪ್ರವರ್ಗ ಒಂದು, ಪ್ರವರ್ಗ ಎ, ಪ್ರವರ್ಗ ಬಿ, ಪ್ರವರ್ಗ ಸಿ ಮಾಡಿ ಆರು ಆರು ಐದು ಕೊಟ್ಟಿದೆ. ಅದು ಸರಿಯಾಗಿದೆ ಅಂತ ಹೇಳಿ ನಾವು ವೈಜ್ಞಾನಿಕ ವರದಿ ಅದು ಸರಿಯಾಗಿದೆ ಆ ಮೀಸಲಾತಿ ಹಂಚಿಕೆ ಅನ್ನೋದು ನಮ್ಮ ಅಭಿಪ್ರಾಯ. ಈಗ ಹದಿನೇಳು ಕೊಟ್ಟಿದ್ದಾರೆ, ಇನ್ನು ಹದಿನೇಳು ಇನ್ನೂ ಯಾರಿಗೂ ದಕ್ಕಿಲ್ಲ. ಅದು ಹದಿನೇಳು ಪರ್ಸೆಂಟ್ ಅನ್ನ ಕೆಲವೇ ಜಾತಿಗಳು, ಬಲಾಢ್ಯ ಕೋಮುಗಳು ಒಂದು ಮೂರ್ನಾಲ್ಕು ಜಾತಿಗಳು ಅದನ್ನು ಸಂಪೂರ್ಣವಾಗಿ ಸದುಪಯೋಗ ಮಾಡ್ಕೊಂಡು ಉಳಿದ ಜಾತಿಗಳಿಗೆ ವಂಚನೆ ಆಗ್ತಾ ಇತ್ತು, ಆ ಸೌಲಭ್ಯ ಸಿಗ್ತಾ ಇರಲಿಲ್ಲ.
ಎಸ್ ಸಿ
ಅಲ್ಲಿ ನಮಗೆ ಅನ್ಯಾಯ ಆಗ್ತಿದೆ ಅಂತೇಳಿ ನಾವು ಗುರುತಿಸಿ ಮೂವತ್ತೈದು ವರ್ಷಗಳ ಸುದೀರ್ಘ ಹೋರಾಟದಿಂದ ಆ ಸುದೀರ್ಘ ಹೋರಾಟಕ್ಕೆ ಸುಪ್ರೀಂ ಕೋರ್ಟ್ ನಮ್ಗೆ ಆದೇಶ ಮಾಡಿದ್ರಿಂದ ಈಗ ನಮಗೆ ನ್ಯಾಯ ದೊರಕಿ ಆರು ಪರ್ಸೆಂಟ್ ಸಿಕ್ಕಿದೆ.
ಪ್ರಾಣಗಳೆಲ್ಲ ಕಳ್ಕೊಂಡು
ಇದ್ರಲ್ಲಿ ಈ ಆರು ಪರ್ಸೆಂಟ್ ಸಿಕ್ಕಿದ್ರಿಂದ ನಮಗೆ ತೃಪ್ತಿಯಾಗಿದೆ. ಆ ಸರ್ಕಾರ ಕೊಟ್ಟಿರುವಂತಹ ಆರು ಪರ್ಸೆಂಟ್ ಮೀಸಲಾತಿಗೆ ಅನುಗುಣವಾಗಿ ನಾವು ವಿಜಯೋತ್ಸವ ಮಾಡುವುದರ ಮುಖಾಂತರ ಸರ್ಕಾರಕ್ಕೆ ಕೃತಜ್ಞತೆಗಳನ್ನ ಸಲ್ಲಿಸ್ತಾ ಇದ್ವಿ. ಈ ಈ ನೂರ ಒಂದು ಜಾತಿಗಳ ಜನಸಂಖ್ಯೆಯನ್ನು ಪರಿಗಣಿಸಿದ್ದಾರೆ. ನೂರ ಒಂದು ಜಾತಿಗಳ ಪರಿಗಣನೆ ಮಾಡಿದಾಗ ಮಾದಿಗ ಸಂಬಂಧಿತ ಜಾತಿಗಳ ಜನಸಂಖ್ಯೆ ಅಧಿಕವಾಗಿದೆ. ಮೂವತ್ತಾರು ಲಕ್ಷಕ್ಕಿಂತ ಹೆಚ್ಚು ಜನ ಇದೀವಿ ನಾವು. ಹದಿನೆಂಟು ಹದಿನೆಂಟು ಜಾತಿಗಳ ಜನ ಮೂವತ್ತಾರು ಲಕ್ಷ ಜನ ಇದೀವಿ. ಆ, ಮತ್ತೆ ಛಲವಾದಿ ಮತ್ತು ವಲಯ ಸಂಬಂಧಿತ ಜಾತಿಗಳು ಅಂತ ಏನಿದಾವೆ ಆ ಜಾತಿಗಳಿಂದ ಹದಿನೆಂಟು ಜಾತಿಗಳಿದಾವೆ, ಅದು ಮೂವತ್ತ ಎರಡು ಲಕ್ಷ ಜನ ಇದ್ದಾರೆ ಅವರು. ಆ, ಅದೇ ರೀತಿ ಈ ಸ್ಪೃಶ್ಯ ಜಾತಿಗಳು ಅಂತೀವಿ ನಾವು, ಲಂಬಾಣಿ, ಬೋವಿ, ಕೊರಚ, ಕೊರ್ಮಿಗ ಇವರಿಗೆ ಆ ಸಮುದಾಯದವು ಎಷ್ಟಿದಾವೆ, ಇಪ್ಪತ್ತ್ ಮೂರು ಲಕ್ಷ ಜನ ಇದ್ದಾರೆ. ಈ ಜನಸಂಖ್ಯೆಯನ್ನ ಪರಿಗಣಿಸಿದ ಸರ್ಕಾರ ಐದು ಲಕ್ಷಕ್ಕೆ ಒಂದ್ ಪರ್ಸೆಂಟ್ ಅಂತ ಗಣನೆ ಮಾಡಿದೆ. ಅದು ಅಲ್ಲಿ ಈ ಹದಿನೇಳು ಪರ್ಸೆಂಟ್ ಅನ್ನ ನೂರ ಒಂದು ಜಾತಿಗೆ ಹಂಚಬೇಕಲ್ಲ, ಅಲ್ಲಿ ಜನಗಣತಿಯನ್ನ ಗಮ ಗಮನಿಸಿ, ಅವರ ಹಿಂದುಳುವಿಕೆಯನ್ನು ಗಮನಿಸಿ, ಜಸ್ಟಿಸ್ ನಾಗಮೋಹನ್ ದಾಸ್ಜಿ ಅವರು ಕೊಟ್ಟ ವರದಿಯನ್ನ ಪರಿಗಣಿಸಿ ಆ ಹದಿನೇಳು ಮೀಸಲಾತಿಯನ್ನ ಹಂಚಿಕೆ ಮಾಡಿದ್ದಾರೆ.
ಚನ್ನಗಿರಿಯಿಂದ ಒಂದು ಬಸ್ ಇರುತ್ತೆ, ಆಮೇಲೆ ನಲ್ಲೂರಿಗೆ ಒಂದು ಕೊಡ್ತೀವಿ, ಸಂತೆಬೆನ್ನೂರಿಗೆ ಒಂದು ಕೊಡ್ತೀವಿ. ಈ ರೀತಿ ಮಾಡಿ ಒಂದು ಐದು ವೆಹಿಕಲ್ ಬಸ್ ಮಾಡ್ಕೊಂಡು ಜನ ಕರ್ಕೊಂಡು ಹೋಗ್ತಾ ಇದ್ದೀವಿ.
ತಾವರೆಕೆರೆ ವಿಭಾಗದಿಂದ.
ತಾವರೆಕೆರೆಗೆ ಒಂದು ಕೊಡ್ತೀವಿ. ಈ ರೀತಿ ಮಾಡ್ಕೊಂಡು ಒಂದು ಐದು ಬಸ್ಗಳಲ್ಲಿ ಜನ ತುಂಬಿಕೊಂಡು ಕರ್ಕೊಂಡು ಹೋಗ್ತಾ ಇದೀವಿ ಸರ್.
ವ್ಯವಸ್ಥೆ ಆಗಿದೆ.
ಮಾದಿಗ ಸಂಬಂಧಿತ ಜಾತಿಗಳಿದಾವಲ್ಲ, ನಮ್ಮ ಜಾತಿ ಆರ್ಥಿಕವಾಗಿ ತುಂಬಾನೇ ಹಿಂದುಳಿದಂತ ಜಾತಿ. ಇದೇ ನೂರ ಒಂದು ಜಾತಿಗಳಲ್ಲಿ ಆರ್ಥಿಕವಾಗಿ ಬಹಳ ಪ್ರಬಲವಾದ ಜಾತಿಗಳು ಅಂತಂದ್ರೆ ಛಲವಾದಿ ಸಂಬಂಧಿತ ಜಾತಿ ಮತ್ತು ಈ ಸ್ಪೃಶ್ಯ ಸಮುದಾಯಗಳಾದಂಥ ಲಂಬಾಣಿ, ಬೋವಿ, ಕೊರಚ, ಕೊರಮ ಇದಾರಲ್ಲ, ಇವರು ಸ್ವಲ್ಪ ಆರ್ಥಿಕವಾಗಿ ಮುಂದಿದ್ದಾರೆ. ಬ- ಭೂ ಭೂಮಿನ ಕೂಡ ಹೊಂದಿದ್ದಾರೆ. ಎಲ್ಲ ಸಮೀಕ್ಷೆ ಮಾಡಿದ್ದಾರೆ ನಾಗಮೋಹನ್ ದಾಸಿ ಅವರು. ಯಾರ್ಯಾರಿಗೆ ಎಷ್ಟು ಭೂಮಿ ಇದೆ, ಯಾರ್ಯಾರು ಎಷ್ಟು ನೌಕರಿಯನ್ನು ಪಡ್ಕೊಂಡಿದೀವಿ, ಪ್ರತಿಯೊಂದು ಅದರಲ್ಲಿ ಅಂಕಿಅಂಶ ಇದೆ. ಅದನ್ನ ಗಮನಿಸಿದಾಗ ನಮ್ಮ ಸಮಾಜದಲ್ಲಿ ನಮ್ಮ ನಮ್ಮ ಸಮುದಾಯ ಹೆಚ್ಚಿಗೆ ನೌಕರಿಗಿರೋದು ಎಲ್ಲಿ ಗೊತ್ತಾ? ಈ ಕಸ ಗುಡಿಸುವ ಮುನ್ಸಿಪಾಲ್ಟಿಗಳಲ್ಲಿ ಡಿ ದರ್ಜೆ ನೌಕರಿ ಅಂತಾರೆ ಅದನ್ನ.
ಆಸ್ಪತ್ರೆ ಕ್ಲಿನಿಕ್.
Class one, class two, class three officer ಪೋಸ್ಟ್ಗಳನ್ನೆಲ್ಲ ಆ ಸ್ಪೃಶ್ಯ ಸಮುದಾಯದವರಾದಂಥ ಲಂಬಾಣಿ, ಬೋವಿ ಜಮ ಸಮಾಜದಲ್ಲಿ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ತಗೊಂಡಿದ್ದಾರೆ. ಅಲ್ಲಿಗೆ ನಾವು ರೀಚ್ ಆಗಕ್ಕೆ ಆಗಿಲ್ಲ. ಶೈಕ್ಷಣಿಕವಾಗಿ ನಾವು ಹಿಂದುಳಿದು ಬಿಟ್ಟಿದ್ದೀವಿ. ಇವತ್ತು ಉದಾಹರಣೆಗೆ ನಮ್ಮ ಸಮಾಜದವರು ನಮ್ಮ ತಾಲೂಕಿನಲ್ಲಿ ಬ್ಯಾಟ್ರಿ ಹಾಕಿ ಹುಡುಕ್ಬೇಕು ಮೆಡಿಕಲ್ ಮಾಡಿರೋ ಮೆಡಿಕಲ್ ಗ್ರಾಜುಯೇಟ್ಸ್ ಅನ್ನ ನಮ್ಮ ತಾಲೂಕಿನ ನಮ್ಮ ಸಮುದಾಯದಿಂದ. ಒಬ್ಬ ಎಂ ಬಿ ಬಿ ಎಸ್ ಮಾಡಿರೋ ಡಾಕ್ಟರ್ನು ನಮ್ಮ ಸಮಾಜದಲ್ಲಿಲ್ಲ, ಒಬ್ಬ ಕೆ ಎಸ್ ಮಾಡಿರುವಂತ ಅಧಿಕಾರಿ ನಮ್ಮ ಸಮಾಜದಲ್ಲಿಲ್ಲ. ಅವ್ರು ಏನಾರು ಇದಾರೆ ಅಂತಂದ್ರೆ ಅದೇ ನಾವು ನೀವೆಲ್ಲ ಭಾರಿ ಕೆಳಸ್ಥ ನೌಕರಿ ಅಂತಂದ್ರೆ ಪುರಸಭೆ ಇದೆಯಲ್ಲ, ಆ ಪುರಸಭೆಯಲ್ಲೇ ಇದಾರೆ ನೋಡ್ರಿ. ನಮ್ಮ ಈ ಹಿಂದುಳುವಿಕೆ ಆಗಿದೆ ಶೈಕ್ಷಣಿಕವಾಗಿ ಮತ್ತು ಔದ್ಯೋಗಿಕವಾಗಿ. ನಮ್ಮ ಸಮಾಜ ಮೇಲ್ ಸ್ತರಕ್ಕೆ ಬರಬೇಕು, ಬೇರೆ ಸಮಾಜಗಳೊಂದಿಗೆ ನಾವು ಸರಿಸಮಾನವಾಗಿ ಬಾಳಿ ಬದುಕಬೇಕು. ಅದಕ್ಕಾಗಿ ಈ ಒಳ ಮೀಸಲಾತಿಯನ್ನ ಕಲ್ಪಿಸಿ, ಈ ಈ ಪರಿಶಿಷ್ಟರ ಮೀಸಲಾತಿಯನ್ನ ವರ್ಗೀಕರಿಸಿ, ಇದನ್ನ ಒಳ ಮೀಸಲಾತಿಯನ್ನ ನಮ್ಮ ನಮಗೆ ಕೊಟ್ಟದ್ದೇ ಆದ್ರೆ ನಮ್ಮ ಸಮಾಜ ಒಂದಿಷ್ಟು ಮುಂದಕ್ಕೆ ಬರುತ್ತೆ, ಆರ್ಥಿಕವಾಗಿ ಮೇಲ್ ಬರ್ತಾರೆ, ಶೈಕ್ಷಣಿಕವಾಗಿ ಮೇಲ್ ಬರ್ತಾರೆ ಅಂತಕ್ಕಂಥ ಸದುದ್ದೇಶದಿಂದ ನಾವು ಒಳ ಮೀಸಲಾತಿಯನ್ನ ಬಯ ಬಯಸಿ ಮೂವತ್ತೈದು ವರ್ಷಗಳ ಸುದೀರ್ಘ ಹೋರಾಟವನ್ನು ಮಾಡಿದ್ದೀವಿ. ಆ ಹೋರಾಟಕ್ಕೆ ಸರ್ಕಾರ ಇವತ್ತು ಸ್ಪಂದಿಸಿ ಆದೇಶವನ್ನು ಮಾಡಿದೆ.